ಗೊಂಜಾಳ ಕಾಳು ಈ ಥರ ಉದುರಿಸ್ಕೊಂಡು ಕಡಾವಿಗೆ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಅದನ್ನು. ಎಣ್ಣೆ ಅದೇನು ಹಾಕಲ್ಲ, ಹಾಗೆ ಹುರ್ಕೋಬೇಕು. ಚೂರು ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಈ ಥರ ಕಲರ್ ಬರೋ ಥರ ಹುರ್ಕೋಬೇಕು. ಒಂಚೂರು ಗೋಲ್ಡನ್ ಕಲರ್ ಬರೋವರೆಗೂ. ಒಂದು ಕಡಾವಿಗೆ ಎಣ್ಣೆ ಹಾಕ್ಕೊಂಡು, ಅರಿಶಿನ ಹಾಕ್ಕೊಂಡು, ಉಳ್ಳಿಗಡ್ಡೆ, ಕೊತ್ತಂಬರಿ, ಕರಿಬೇವು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ಥರ ಹುರ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಖಾರ ಹಾಕೋಬೇಕು, ಒಂಚೂರು ಉಪ್ಪು ಹಾಕೋಬೇಕು ಅಷ್ಟೆ. ಚೆನ್ನಾಗಿ ಕರಿದ ನಂತರ ಮೊದಲು ಕರಿದ ಗೊಂಜಾಳ ಕಾಳೆಲ್ಲ ಹಾಕ್ಕೊಂಡು ಒಂದು 2-3 ನಿಮಿಷ ಒಗ್ಗರಣೆಯಲ್ಲೇ ಹುರ್ಕೋಬೇಕು ಅದನ್ನು. ತಿರುವಾಡಿ ಚೆನ್ನಾಗಿ ನೀಟಾಗಿ ತಿರುವಾಡಿದ್ರೆ ಫೈನಲಿ ರೆಡಿ ಆಗುತ್ತೆ ಅದು. ಈ ಥರ ಕಾರದಾನಿ ರೆಡಿ ಆಗುತ್ತೆ. ಇದೆಲ್ಲ ಹಳ್ಳಿ ಕಡೆ ಮಾಡಿ ತಿನ್ನೋ ಥರ.